ಒಂದೇ ಒಂದೇ. ನಿಮಗೆಲ್ರಿಗೂ ನಮಸ್ಕಾರ. ನಮಸ್ಕಾರ ಬೇಕಾ ಬೇಡವಾ? ಯಾಕೆ ನಮಸ್ಕಾರ ಅಂದ್ರೆ ಸಂಸ್ಕಾರ, ಸಂಸ್ಕಾರ ಅಂದ್ರೆ ಶಿಕ್ಷಣ. ಯಾರ್ಯಾರು ಶಿಕ್ಷಣವನ್ನು ಕಲ್ತಿರ್ತಾರೋ ಅವ್ರಿಗೆ ಸಂಸ್ಕಾರ ಜಾಸ್ತಿ ಅಂತ. ಯಾಕೆಂದ್ರೆ ಸಂಸ್ಕಾರದಿಂದ ನಮಸ್ಕಾರ ಆಗುವ ವ್ಯವಸ್ಥೆ ಸೃಷ್ಟಿ ಆಗುವುದು ಅನ್ನೋ ಮಾತನ್ನ ನಾವು ನೀವು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋ ಮಾತನ್ನು ಹೇಳಿ, ಈ ದಿನ ಕೆಜಿಎಫ್ನ ನಗರದ ಹೃದಯ ಭಾಗದಲ್ಲಿರುವಂಥ ಸರ್ಕಾರಿ ಬಾಲಕಿಯರ ಜೂನಿಯರ್ ಕಾಲೇಜಿನಲ್ಲಿ ಹಬ್ಬದ ವಾತಾವರಣ, ಹಬ್ಬದ ಸಂಭ್ರಮ. ಯಾಕೆ ಹಬ್ಬದ ಸಂಭ್ರಮ ಅಂದ್ರೆ, ನೀವೆಲ್ಲರೂ ಕೂತಿರುವಂತ ನೆರಳನ್ನು ಕೊಟ್ಟಿರುವಂತ ಈ ಮೇಲ್ಛಾವಣಿ ಏನು ಇವತ್ತು ಕಟ್ಟಿಸ್ಕೊಟ್ಟಿದ್ದೀವಿ, ಈ ಮೇಲ್ಛಾವಣಿಯನ್ನ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರ ಉಪಯೋಗಕ್ಕೆ ಲೋಕಾರ್ಪಣೆ ಮಾಡುವ ಕಾರ್ಯಕ್ರಮ ಅಂತೇಳಿ ಇವತ್ತು ಇಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದೇನೆ. ನಿಮಗೆಲ್ರಿಗೂ ಕಾರ್ಯಕ್ರಮದ ಆದಿಭಾಗದಲ್ಲಿ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇಡೀ ಕೋಲಾರ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿರುವ ಇಂಗ್ಲಿಷ್ ಶಿಕ್ಷಕರಲ್ಲಿ ಸಿಂಹ ಪಾಲು ಕೆಜಿಎಫ್ ಇಂದ ಹೋಗಿದ್ದಾರೆ ಅನ್ನೋದು ಬಹಳ ಹೆಮ್ಮೆ ವಿಚಾರ. ದಾವಣಗೆರೆಗೆ ಹೋಗು, ಚಳ್ಳಕೆರೆಗೆ ಹೋಗು, ಬಳ್ಳಾರಿಗೆ ಹೋಗು, ಎಲ್ಲೋದ್ರು "Where from?" "I from KGF." ಅದು ಎಷ್ಟು ಗೌರವ ಇದೆ ಕೆಜಿಎಫ್ಗಿಂತ ಶಿಕ್ಷಕರ ಬಗ್ಗೆ. ಅದರಲ್ಲೂ ಹೆಣ್ಮಕ್ಳೇ ಜಾಸ್ತಿ. ಎಲೆಕ್ಷನ್ಗೆ ಹೆಣ್ಮಕ್ಳು ಸಿಂಹ ಪಾಲು ಬಿಡಿ, 404 ಕೋಟಿ ಇದೆ ಇವತ್ತು, ನಿಮ್ಮ 180 ಕೋಟಿ ಇದೆ. ಅದಕ್ಕಿಂತ ಮೊದಲು ಹೇಳ್ತೀನಿ, ಈ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ. MLA MLCಗೆ ಅನುದಾನ ಕೊಡ್ತಾರೆ. ಈ ಅನುದಾನವನ್ನ ನಾವು ವಿವೇಚನೆಗೆ ತಕ್ಕಂತೆ ಸರ್ಕಾರಿ ಹಣ ಪೋಲಾಗದಂತೆ ಮೂಲಭೂತ ಸೌಕರ್ಯಗಳನ್ನ ಸೃಷ್ಟಿಸುವ ನಿಟ್ಟಿನಲ್ಲಿ ನಿಯಮಗಳಿಗೆ ಅನುಸಾರವಾಗಿ ದುಡ್ಡು ಕೊಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಈ 2 ವರ್ಷಗಳ ಹಿಂದೆ ರವಿರೆಡ್ಡಿ ಅವರು ಇಲ್ಲಿ ನಿವೃತ್ತಿಯಾದಾಗ ಅವ್ರ ನಿವೃತ್ತಿ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅವರೊಂದು ರಿಕ್ವೆಸ್ಟ್ ಮಾಡಿದ್ರು, ಅಣ್ಣ ನಾನು ನಿಮ್ಮನ್ನೇನೂ ಕೇಳಿಲ್ಲ, ಆದರೆ ನನ್ನ ಶಾಲೆಯಲ್ಲಿ ನನ್ನ ಮಕ್ಕಳಿಗೋಸ್ಕರ ನೀವು ನೆರಳನ್ನು ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡಿದ್ರು. ನೆರಳು ಕೊಡಬೇಕು, ನನ್ನ ಮಕ್ಕಳಿಗೆ ಬಿಸಿಲು ಬೀಳಬಾರ್ದು, ಹೆಣ್ಮಕ್ಳು ಅವ್ರು ಚೆನ್ನಾಗಿರ್ಬೇಕಂತ ಹೇಳಿ ಆವತ್ತು ವೇದಿಕೆ ಮೇಲೆ ನನಗೆ ಆಗ್ರಹ ಮಾಡಿ ಒಂದು ಮನವಿಯನ್ನು ಕೊಟ್ಟಿದ್ರು. ಈ ಮೇಲ್ಛಾವಣಿ ಹಾಕಿಸ್ಕೊಳ್ಳೋಕೆ 5 ಲಕ್ಷ ದುಡ್ಡು ಕೊಡಬೇಕು ಅಂತ ಹೇಳಿದ್ರು. ನಾನು ಕೊಟ್ಟ ಮಾತಿನಂತೆ ಅವ್ರಿಗೆ ಭರವಸೆ ಕೊಟ್ಟು ಅವರ ಆಸೆ ಈಡೇರಿಸುವ ಮುಖಾಂತರ ನಿಮ್ಮೆಲ್ರಿಗೂ ನೆರಳು ಕೊಡುವಂತ 5 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿ ಇವತ್ತು ಈ ಬಿಡುಗಡೆ ಕಾರ್ಯಕ್ರಮ, ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಬಹಳ ಖುಷಿಯಾಗಿದೆ. ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾನು ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದೀನಿ, ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದೀನಿ. ಎವ್ರಿ ಡೇ ಅವರೇ ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದೀನಿ. ಆದರೆ ಇಂಥ ಒಂದು ಅದ್ಭುತವಾದ ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ದುಡ್ಡು ಕೊಟ್ಟಿದ್ದು ನನ್ನ ಜೀವನದ ಸಾರ್ಥಕತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮಲ್ಲೇ ಕೋಲಾರ ಕೆಜಿಎಫ್ ಅಲ್ಲೇ ಸುಮಾರು ಒಂದು 50 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದೇನೆ, 50 ಲಕ್ಷ ದುಡ್ಡು ಕೊಟ್ಟಿದ್ದೇನೆ ಕೆಜಿಎಫ್ ತಾಲೂಕೇನೆ. ಇಲ್ಲಿ ಪಟ್ಟಿ ಬೇಕಾದ್ರೆ ಓದ್ತೀನಿ ನಾನು ಬೇಕಾದ್ರೆ. ಆದರೆ ಎಲ್ಲೂ ಇಷ್ಟು ಮಲ್ಟಿಪರ್ಪಸ್, ಮಧ್ಯಾಹ್ನ ನೆರಳು ಸಿಗುತ್ತೆ, ರಂಗಮಂದಿರಕ್ಕಾಯ್ತು, ಮಧ್ಯಾಹ್ನ ಬಿಸಿ ಊಟ ಮಾಡೋಕ್ಕೂ ಆಗುತ್ತೆ, ಎಲ್ಲ ಅನುಕೂಲ ಆಗುತ್ತೆ. ಹಾಗಾಗಿ ಮಲ್ಟಿಪರ್ಪಸ್ ಈ ವ್ಯವಸ್ಥೆಯನ್ನ ಬಹಳ ಬಹಳ ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ, ಬಹಳ ಶ್ರಮ ವಹಿಸಿ, ಶ್ರದ್ಧೆ ವಹಿಸಿ ಮಾಡಿದ್ದೀರಿ. ಇದನ್ನ ಮಾಡಿದಂಥ ರವಿರೆಡ್ಡಿ ಅವರಿಗೆ, ಮಾಡಿದಂಥ ನಿಮ್ಮೆಲ್ಲರಿಗೂ ವಿಶೇಷ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ ನಾನು. ಇವತ್ತು ನಾನು ಬೆಳಗ್ಗೆ MLA phone ಮಾಡಿದ್ದೆ, ನೀವು ಬರ್ಬೇಕಮ್ಮ ದಯವಿಟ್ಟು ಕಾರ್ಯಕ್ರಮಕ್ಕೆ ಅಂತ ಕೇಳಿದ್ದೆ. ಅವ್ರ ಪಾಪ ಖಾಸಗಿ ಕಾರ್ಯಕ್ರಮ ನಿಮಿತ್ತ ಅವರು ಈ ಊರಲ್ಲಿ ಇವತ್ತು ನಿನ್ನೆ ಮೊನ್ನೆ ಇರಲಿಲ್ಲ, ಹಾಗಾಗಿ ಬರೋಕ್ಕಾಗಲಿಲ್ಲ. ಹಾಗಾಗಿ ಸರ್ಕಾರಿ ದುಡ್ಡನ್ನು ಖರ್ಚು ಮಾಡಬೇಕಾದ್ರೆ ಎಲ್ಲರೂ ಜೊತೆಗೆ ಹೋಗಿ ಸರ್ಕಾರದ ದುಡ್ಡನ್ನು ಪೋಲ್ ಆಗದಿರಾ ಆಸ್ತಿ ಕ್ರಿಯೇಟ್ ಮಾಡಿ ಸರ್ಕಾರಕ್ಕೆ ಗೌರವ ಕೊಡೋ ಜವಾಬ್ದಾರಿ ನಮ್ದೆಲ್ಲರದ್ದು ಇದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಕ್ಕಳು ದೇಶದ ಆಸ್ತಿ, ಹೆಣ್ಣು ಮಕ್ಕಳು ವಿಶೇಷವಾಗಿ ಎಲ್ಲ ರಂಗಗಳಲ್ಲಿಯೂ ಹೆಣ್ಣು ಮಕ್ಕಳು ಬಹಳ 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 ಅತ್ಯಂತ ಅದ್ಭುತವಾದ ಸಾಧನೆಯನ್ನು ನೀವು ಮಾಡ್ತಾ ಇರೋದು ನಾವು ನೋಡಿದ್ದೇವೆ. ಒಂದು ಹೆಣ್ಣು ಕಲಿತರೆ ಒಂದು ಶಾಲೆ ತೆರೆದಂತೆ ಅಂತೇಳಿ ಆ ಹೆಣ್ಣು ಮಕ್ಕಳ ಶಾಲೆಗೆ ಈ ಒಂದು ಸೌಕರ್ಯ ಸೌಲಭ್ಯ ಕಲಿಸ್ಕೊಟ್ಟಿರೋದು ನನಗೆ ಬಹಳ ಖುಷಿ ತಂದಿದೆ. ಪತ್ರಕರ್ತರ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. 18 ವರ್ಷಗಳಿಂದ ನನಗೆ ಬಂದ ದುಡ್ಡು ಸುಮಾರು ಒಂದು 25-30 ಕೋಟಿ ದುಡ್ಡು ಬಂದಿದೆ. 25-30 ಕೋಟಿ ದುಡ್ಡನ್ನು ಬರೀ ಶಾಲಾ ಕಾಲೇಜಿಗೆ ಮಾತ್ರ ಕೊಟ್ಟಿದ್ದೀನಿ. ಚರಂಡಿ, ರಸ್ತೆ ಗಿಸ್ತೆಗೆ ಯಾವುದೋ ಒಂದು ರೂಪಾಯಿ ಕೊಟ್ಟಿಲ್ಲ. ಅದರ ಅರ್ಥ ಏನು ಅಂದರೆ, ಶಾಲೆಯಲ್ಲಿ ಮಕ್ಕಳಿಗೆ ಶೌಚಾಲಯ ಇರಬೇಕು, ಮಕ್ಕಳಿಗೆ ಕಂಪ್ಯೂಟರ್ ರೂಮ್ ಇರಬೇಕು, ಈ ಕ್ಲಾಸ್ ರೂಮ್ ಇರಬೇಕು, ಸೈಕಲ್ ಸ್ಟ್ಯಾಂಡ್ ಇರಬೇಕು, ಕುಡಿಯುವ ನೀರಿನ ಘಟಕ ಕೊಡಬೇಕು, ಮತ್ತೆ ಶಾಲಾ ಕೊಠಡಿ ಕೊಡಬೇಕು ಅಂತ ಹೇಳಿ ನಾನು ಇಡೀ ದುಡ್ಡನ್ನು 1 ರೂಪಾಯಿ ಒಂದು ನಯಾ ಪೈಸಾ ಲಂಚ ಹೊಡಿದ್ರ 100ಕ್ಕೆ 100 ಭಾಗ ದುಡ್ಡನ್ನು ಶಾಲಾ ಕಾಲೇಜುಗಳಿಗೆ ಮಾತ್ರ ಕೊಟ್ಟಿದ್ದೀನಿ. ಶಿಕ್ಷಣ ತೇರನ್ನು ಎಳೆಯುವುದಕ್ಕೆ, ಶಿಕ್ಷಣದ ಪ್ರಗತಿ ಸಾಧನೆ ಮಾಡೋದಕ್ಕೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ವಿಶೇಷವಾದ ಮೈಲುಗಲ್ಲನ್ನು ಸಾಧನೆ ಮಾಡಿ ಕೊಟ್ಟಿದ್ದೀನಿ ಮಾತನ್ನ ವಿನಮ್ರವಾಗಿ ನೀವೆಲ್ಲರ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರು ಬೇಕಾದ್ರೂ ನನ್ನ ರೂಮಲ್ಲಿ ರೆಕಾರ್ಡ್ ಇಟ್ಟಿದ್ದೇನೆ, ಇಲ್ಲೂ ರೆಕಾರ್ಡ್ ತೋರಿಸ್ತೇನೆ, ಯಾರು ಬೇಕಾದ್ರೂ ಚೆಕ್ ಮಾಡ್ಕೋಬಹುದು. ಇಲ್ಲಿ ಕೊಟ್ಟಿರೋದು ನೋಡಿ, ಇಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಿಮ್ಮ ಇಲ್ಲೇ ಓದ್ಬಿಡ್ತೀನಿ ಬೇಕಾದ್ರೆ KGFದು. ಸರ್ಕಾರಿ ITIಗೆ ದುಡ್ಡು ಕೊಟ್ಟಿದ್ದೇನೆ, ಅಂಬೇಡ್ಕರ್ ಸ್ಕೂಲ್ ದುಡ್ಡು ಕೊಟ್ಟಿದ್ದೇನೆ, ಮೈಸೂರು ಮನೆ ದುಡ್ಡು ಕೊಟ್ಟಿದ್ದೇನೆ, ನನ್ನ ಶಿಕ್ಷಕರ ಭವನಕ್ಕೆ ದುಡ್ಡು ಕೊಟ್ಟಿದ್ದೇನೆ, ಬೇತಮಂಗಲ ಗ್ರಾಮೀಣ ಅಭಿವೃದ್ಧಿ ಶಾಲೆಗೆ ದುಡ್ಡು ಕೊಟ್ಟಿದ್ದೇನೆ, KGF ITIಗೆ ಶುದ್ಧ ಕುಡಿಯುವ ಘಟಕ ಕಟ್ಟಿದ್ದೇನೆ, ಸೈಂಟ್ ಜೋಸೆಫ್ಸು, ಸೈಂಟ್ ತೆರೇಸಾ, ಮತ್ತೆ ಎರಡು ಸ್ಕೂಲ್ಗೂ ವಾಟರ್ ಫಿಲ್ಟರ್ ಕೊಟ್ಟಿದ್ದೇನೆ, ಮತ್ತೆ ಬೇತಮಂಗಲ ಸ್ಕೂಲ್ ವಾಟರ್ ಫಿಲ್ಟರ್ ಕಟ್ಟಿದ್ದೇನೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ದುಡ್ಡು ಕೊಟ್ಟಿದ್ದೇನೆ. ಮತ್ತೆ ಯಾಕೆ ಹೇಳ್ತೀನಿ ಅಂದ್ರೆ MLAಗಳ ಆದ್ಯತೆ ಜಾಸ್ತಿ ಇರುತ್ತೆ, ಬೇರೆ ಬೇರೆ ಇರುತ್ತೆ. ನನ್ನ ಆದ್ಯತೆ ಶಿಕ್ಷಕ. ಯಾಕೆ ಶಿಕ್ಷಕರಿಗೆ ಮಾತ್ರ, ಈ ಶಿಕ್ಷಣ ಸಂಸ್ಥೆಗೆ ಮಾತ್ರ ಯಾಕೆ ದುಡ್ಡು ಕೊಟ್ಟಿದೆ ಅಂದ್ರೆ, ನೀವೆಲ್ಲರೂ ಸೇರಿ ಈ ಕಡೆ ಸೇರಿರುವಂತಹ ಹೆಣ್ಮಕ್ಳು, ಈ ಕಡೆ ಸೇರಿರೋ ಅಣ್ಣ ತಮ್ಮಂದಿರು, ಮೇಲಿರೋ ಎಲ್ಲ ಅಣ್ಣ ತಮ್ಮಂದಿರು ಸೇರಿ ನನ್ನನ್ನು ನಿಮ್ಮ ಮತಗಳಿಂದ ಆಯ್ಕೆಯಾಗಿ MLC ಅನ್ನಾಗಿ ಮಾಡ್ಕೊಂಡಿದ್ದೀರಿ. ಹಾಗಾಗಿ ನನ್ನ ದುಡ್ಡನ್ನ ನಿಮಗೆ ಕೊಡಬೇಕು ಹೊರತು ಬೇರೆಯವರು ಕೊಡೋ ಅವಶ್ಯಕತೆ ಇಲ್ಲ. ನಾನು ಎಲ್ಲಿ ಬೇಕಾದ್ರೂ ಕೊಡ್ಬೋದು, ಎಲ್ಲಿ ಬೇಕಾದ್ರೂ ಕೊಡ್ಬೋದು, ಆದ್ರೆ ನನ್ನ ಮನಸ್ಸು ಒಪ್ಪಲ್ಲ. ಯಾಕಂದ್ರೆ ನಾನು ಮೇಷ್ಟ್ರಾಗಿ, ನೀವು ಮೇಷ್ಟ್ರುಗಳಾಗಿ, ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಹೇಳ್ತಾ ಇದ್ರು, the future of nation, the future of nation is the within four walls. ಈ ದೇಶದ ಭವಿಷ್ಯ ನಾಲ್ಕು ಗೋಡೆಗಳ ಮಧ್ಯೆ ನಿರ್ಮಾಣ ಆಗುತ್ತೆ ಅನ್ನೋದು ನಮ್ಮ ಹಿರಿಯರು ಹೇಳಿದ ವಾಕ್ಯ. ಜೊತೆಗೆ ಅದು ನಿಜಾನೂ ಹೌದು. ಯಾವ ದೇಶದಲ್ಲಿ ಶಿಕ್ಷಣಕ್ಕೆ ಮಹತ್ವ ಕೊಡೋದಿಲ್ವೋ ಆ ದೇಶಕ್ಕೆ ಭವಿಷ್ಯ ಇಲ್ಲ. ಯಾವ ದೇಶದಲ್ಲಿ ಶಿಕ್ಷಕರಿಗೆ ಗೌರವ ಕೊಡೋದಿಲ್ವೋ ಆ ದೇಶದಲ್ಲಿ ಆ ದೇಶಕ್ಕೆ ಭವಿಷ್ಯ ಇಲ್ಲ. ಶಿಕ್ಷಣ ಮತ್ತು ಶಿಕ್ಷಕರಿಗೆ ಯಾವ ಗೌರವ ಕೊಡ್ತಾರೋ ಆ ದೇಶ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಉನ್ನತ ಸ್ಥಾನಕ್ಕೆ ಏರೋದು ನಮ್ಮ ಕಣ್ಣು ಮುಂದೆ ನಿಂತಿದೆ. ಪಕ್ಕದ ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಅಂತ ಎಷ್ಟೋ ರಾಷ್ಟ್ರಗಳಲ್ಲಿ ಶಿಕ್ಷಣಕ್ಕೆ ಬೆಲೆ ಇಲ್ಲದೆ ಇರೋದ್ರಿಂದ ಇವತ್ತು ಆ ದೇಶ ನಶಿಸಿ ಹೋಗ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಒಂದು ಅರ್ಥ ಮಾಡ್ಕೋಬೇಕಾಗಿದೆ, ಶಿಕ್ಷಣದ ಮುಖಾಂತರ ನಾವೆಲ್ಲರೂ ಸೇರಿ ಸಮಾಜ ಕಟ್ಟಬೇಕು ಅನ್ನೋದನ್ನ ಯಾವಾಗಲೂ ಪದೇ ಪದೇ ಜ್ಞಾಪಕ ಮಾಡಿಕೊಂಡ್ರೆ ವಾಸಿ. ಅದರಲ್ಲೂ ವಿಶೇಷವಾಗಿ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ರಾಜಕಾರಣಿಗಳಿಗೆ ಶಿಕ್ಷಣ ಅನ್ನೋದು ಕೆಲವರಿಗೆ ಇದು ಆದ್ಯತೆ ವಲಯ ಅಲ್ಲ. ಯಾವ ಊರಲ್ಲಿ ಶಿಕ್ಷಣ ಚೆನ್ನಾಗಿರುತ್ತೆ, ಯಾವ ಊರಲ್ಲಿ ಮೇಷ್ಟ್ರು ಚೆನ್ನಾಗಿರ್ತಾನೆ, ಆ ಊರಿನ ವಾತಾವರಣವೇ ಚೇಂಜ್ ಆಗಿರುತ್ತೆ. ಯಾವ ಊರಲ್ಲಿ ಒಳ್ಳೆ ಶಿಕ್ಷಕರಿರ್ತಾರೋ ಆ ಊರಿನ ಗೌರವನೇ ಚೇಂಜ್ ಆಗಿರುತ್ತೆ. ಯಾವ ಸ್ಕೂಲಲ್ಲಿ ಒಳ್ಳೆ ಶಿಕ್ಷಕರಿರ್ತಾರೋ ಆ ಸ್ಕೂಲಿನ ವೈಭವನೇ ಬೇರೆ ಇರುತ್ತೆ. ಹಾಗಾಗಿ ರಾಜಕಾರಣಿ ಅರ್ಥ ಮಾಡ್ಕೋಬೇಕಾಗಿದೆ, ಶಿಕ್ಷಕರನ್ನ ಮೊದಲನೇದಾಗಿ ಗೌರವಿಸಬೇಕು, ಶಿಕ್ಷಣವನ್ನ ಪ್ರೀತಿಸಬೇಕು, ಮಕ್ಕಳನ್ನ ಆರೈಕೆ ಮಾಡಬೇಕು. ಈ ಮೂರು ರಾಜಕಾರಣಿಗಳಿದ್ರೆ ಆಮೇಲೆ ಚರಂಡಿ, ರೋಡು, ಇನ್ನೊಂದು ರಾಜಕೀಯ ಅದು ಬೇರೆ, ಆಮೇಲೆ ಇವೆಲ್ಲ ಇದ್ರೆ ಬಹುಶಃ ಸಮಾಜದಲ್ಲಿ ನಾವು ದೇಶ, ನರೇಂದ್ರ ಮೋದಿಯವರ ಆಸೆ ಏನಿದೆ, ಈ ದೇಶ ಸೂಪರ್ ಪವರ್ ಆಗಿ ಮಾರ್ಪಾಡಾಗಬೇಕು, ಜಗದ್ ವಿಖ್ಯಾತಿಯಾಗಿ ಸಾರ್ವಭೌಮ ರಾಷ್ಟ್ರವನ್ನು ಕಟ್ಟಬೇಕು ಅನ್ನೋ ಕಲ್ಪನೆ ಏನಿದೆ ಆ ಕಲ್ಪನೆ ಸಾಕಾರ ಆಗುತ್ತೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ನಾನು ಜಾಸ್ತಿ ಭಾಷಣ ಮಾಡಕ್ಕೆ ಹೋಗಲ್ಲ ಅನ್ನೋ ಮಾತನ್ನು ಹೇಳಿ, ನೀವೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಜ, ಕೆಲವರು ಎಲ್ಲ ಕಾಲಘಟ್ಟದಲ್ಲೂ ಎಲ್ಲ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ನಾವು ಯಾವಾಗಲೂ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಕೆಟ್ಟವರಿಂದ ಎಚ್ಚರ ವಹಿಸಿ ಒಳ್ಳೆ ಕೆಲಸ ಮಾಡಬೇಕು.
ಆದರೆ ಒಳ್ಳೆ ಕೆಲಸ ಮಾಡೋದು ನಿಲ್ಲಿಸಬಾರ್ದು. ಇಂಗ್ಲೀಷ್ ಅವರು ಭಾರತ ದೇಶಕ್ಕೆ ಬಂದಾಗ ವ್ಯಾಪಾರಕ್ಕೋಸ್ಕರ ಬಂದರು, ಅವ್ರು ರಾಜಕಾರಣಕ್ಕೆ ಬರಲಿಲ್ಲ, ವ್ಯಾಪಾರ ಮಾಡೋಕೆ ಬಂದರು. ಆದರೆ ನಮ್ಮಲ್ಲೇ ಕೆಲವು ಮೀರ್ ಸಾಧಿಕರಿದ್ರು. ಆ ಮೀರ್ ಸಾಧಿಕರು ನಮ್ಮ ನಮ್ಮಲ್ಲೇ ಗುಂಪುಗಳನ್ನ, ನಮ್ಮ ನಮ್ಮಲ್ಲಿರೋ ವೀಕ್ನೆಸ್ ಅನ್ನು ಹೇಳಿ ಅವ್ರಿಗೆ ಹೇಳ್ಕೊಟ್ಟು ನಮ್ಮ ನಮ್ಮಲ್ಲೇ ಒಡೆದಾಳುವ ನೀತಿಯನ್ನು ಮಾಡಿ ಈ ದೇಶವನ್ನ ಕಾಂಕರ್ ಮಾಡಿದ್ರು, ಈ ದೇಶವನ್ನ ವಶಪಡಿಸ್ಕೊಂಡ್ರು. ಹಾಗಾಗಿ ನಮ್ಮಲ್ಲೂ ಕೆಲವು ಮೀರ್ ಸಾಧಕರಿದ್ದಾರೆ, ಅದರ ಬಗ್ಗೆ ನೀವೆಲ್ಲ ಎಚ್ಚರ ವಹಿಸಬೇಕು ಅನ್ನೋ ಮಾತನ್ನು ಹೇಳಿ, ಒಳ್ಳೆ ಕೆಲಸ, ಒಳ್ಳೆ ವಿಚಾರ, ಒಳ್ಳೆ ಯೋಚನೆ, ಒಳ್ಳೆ ಆಲೋಚನೆ ನಿಮ್ಮನ್ನ ನಮ್ಮನ್ನ ಬಹಳ ದೂರ, ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತದೆ. ಸಣ್ಣವ್ರ ಬಗ್ಗೆ, ಸಣ್ಣ ಸಣ್ಣ ಕ್ಷುಲ್ಲಕ ವಿಚಾರಗಳ ಬಗ್ಗೆ ಜಾಸ್ತಿ ಮಾತನಾಡೋ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತಾ ಇದ್ದೇನೆ. ಕೆಜಿಎಫ್ ಅವರು ನನಗೆ 20 ವರ್ಷಗಳ ನಿರಂತರ ಪ್ರೀತಿ ಕೊಟ್ಟಿದ್ದೀರಿ, ವಿಶ್ವಾಸ ಕೊಟ್ಟಿದ್ದೀರಿ. ನಾನು ಯಾವಾಗಲೂ ಕೆಜಿಎಫ್ ಶಿಕ್ಷಕರಿಗೆ ಮೋಸ ಮಾಡಿಲ್ಲ, ದ್ರೋಹ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ತಪ್ಪು ಮಾತಾಡಿಲ್ಲ. ಇವತ್ತು ನಿಮ್ಮ ಋಣವನ್ನು ಹೆಗಲ ಮೇಲೆ ಎತ್ಕೊಂಡು ತಿರುಗಾಡ್ತಾನೆ ಇದ್ದೇನೆ, ಋಣವನ್ನು ತೀರಿಸೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇದ್ದೇನೆ. ನಮ್ಮ ಜೊತೆ ಇದ್ದವರು ಎಲ್ಲರೂ ಜೊತೆಗೆ ಇದ್ದಾರೆ, ಯಾರೋ ಒಬ್ರು ಇಬ್ರು ಬಿಟ್ಟು ಹೋಗಿದ್ದಾರೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಹೋಗಿ ರೌಂಡ್ ಹಾಕೊಂಡು ಬರ್ತಾರೆ, ಆಮೇಲೆ ಎಲ್ಲಿಗೆ ಬರಬೇಕು ವಾಪಸ್ಸು ಸಹಜವಾಗಿ. ಹಾಗಾಗಿ ನಾವೆಲ್ಲರೂ ಸೇರಿ ಕೆಜಿಎಫ್ನ ವೈಭವ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಕೆಜಿಎಫ್ ಅಂದ್ರೆ ಬಹಳ ಒಳ್ಳೆ ಜನ, ಒಳ್ಳೆ ಶಿಕ್ಷಕರು. ಒಂದ್ಸಲ ಮಾತು ಕೊಟ್ರೆ ಮಾತು. ನನ್ನ ಕ್ಷೇತ್ರದಲ್ಲಿ ನಾಲ್ಕು ತಾಲೂಕುಗಳಲ್ಲಿ ವಿಶೇಷವಾದ ಈ ವ್ಯವಸ್ಥೆಯನ್ನು ಕಂಡುಕೊಂಡಿದ್ದೇನೆ. ಒಂದು ಪಾವಗಡ, ಬಾಗೇಪಲ್ಲಿ, ಕೆಜಿಎಫ್ ಮತ್ತೆ ಮೊಳಕಾಲ್ಮೂರು. ಈ 4 ಕ್ಷೇತ್ರಗಳಲ್ಲಿ ಶಿಕ್ಷಕರು ಒಂದ್ಸಲ ಮಾತು ಕೊಟ್ರೆ 100ಕ್ಕೆ 100 ಭಾಗ ಮಾತನಾಡಿಸ್ಕೊಳ್ಳುವ ಒಂದು ವರ್ಗ ಅಂದ್ರೆ ಈ ತಾಲೂಕಲ್ಲಿದೆ. ಹಾಗಾಗಿ ನಿಮ್ಮ ಬಗ್ಗೆ ಬಹಳ ಗೌರವ ಇದೆ, ತಾಯಂದ್ರ ಬಗ್ಗೆನೂ ಗೌರವ ಇದೆ, ಅಣ್ಣಂದ್ರ ಬಗ್ಗೆನೂ ಗೌರವ ಇದೆ. ನೀವು ಯಾವ ರೀತಿ 20 ವರ್ಷದ ಹಿಂದೆ ನನ್ನನ್ನ ಸ್ವೀಕರಿಸಿ, ಆದರಿಸಿ, ಸತ್ಕರಿಸಿ ನನ್ನ ಮೇಲೆ ಪ್ರೀತಿಯ ಹೂಮಳೆಯನ್ನ ಸುರಿಸಿದರು, ಅದೇ ಪ್ರೀತಿ ವಿಶ್ವಾಸವನ್ನು ಇವತ್ತು ನನ್ನ ಮೇಲೆ ಇರಬೇಕು ಅನ್ನೋ ಮಾತನ್ನು ವೇದಿಕೆ ಮುಖಾಂತರ ರಿಕ್ವೆಸ್ಟ್ ಮಾಡಿ, 20 ವರ್ಷಗಳ ಅವಧಿಯಲ್ಲಿ 1 ರೂಪಾಯಿ ಲಂಚ ಹೊಡೆದಿಲ್ಲ. ಪತ್ರಿಕೆಯವರ ಮುಂದೆ ನೇರವಾಗಿ ಹೇಳ್ತಾ ಇದ್ದೇನೆ, 1 ರೂಪಾಯಿ ಲಂಚ ಹೊಡೆದಿಲ್ಲ, ಒಂದು ಕಡೆ ಜಾತಿ ಎಣಿಸಿಲ್ಲ, ಒಬ್ಬರಿಗೆ ಅಗೌರವವಾಗಿ ನಡ್ಕೊಂಡಿಲ್ಲ, ಒಬ್ರಿಗೆ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ಆದ್ರಿಂದ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ನನ್ನಿಂದ ಶಿಕ್ಷಕರ ಗೌರವ ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಿಲ್ಲ. ಶಿಕ್ಷಕರು ಕಷ್ಟಪಟ್ಟಾಗ, ತೊಂದರೆ ಬಂದಾಗ ಅವರಿಗೆ ನೆರವಿಗೆ ಧಾವಿಸಿದ್ದೇನೆ ಹೊರತು ಅವ್ರು ತೊಂದರೆ ಮಾಡಿಲ್ಲ. ನನ್ನ ರೂಮ್ಗೆ ಯಾರು ಬಂದರೂ 101 ಬಾಗಿಲು ತೆಗೆದಿರುತ್ತೆ ಯಾವಾಗಲೂ. ಬಂದವರಿಗೆ ತಿಂಡಿ, ಊಟ, ಕಾಫಿ ಕೊಡಿಸಿ ಎಲ್ಲೆಲ್ಲಿ ಕೆಲಸ ಇದೆಯೋ ಅಲ್ಲೇ ಕರ್ಕೊಂಡು ಹೋಗಿ, ನನ್ನ ಕಾರ್ಲೇ ಕರ್ಕೊಂಡು ಹೋಗಿ ಕೆಲಸ ಮಾಡೋ ವ್ಯವಸ್ಥೆ ಮಾಡಿದ್ದೇನೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ನೀವೆಲ್ಲರೂ ನಮ್ಮ ಜೊತೆ ಇರ್ತೀರಿ ಅಂತ ಹೇಳಿ, ಪ್ರೀತಿ ಇದೆ, ಜೊತೆ ಇರ್ತೀರಿ ಅಂತ ಹೇಳಿ. ನಾನಂತೂ ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತೇನೆ, ಸಾಯುವ ತನಕ, ನಾನು ಉಸಿರಿರೋ ತನಕ ಶಿಕ್ಷಕರನ್ನ ನನ್ನ ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತೀನಿ, ಹೆಗಲ ಮೇಲೆ ಇಟ್ಕೊಂಡು ಓಡಾಡ್ತೀನಿ ಜೀವನ ಪರ್ಯಂತ. ನಾನು ಹಾಗಾಗಿ ವಿಶ್ವಾಸ ಇರಲಿ. ಇಂಥ ಒಳ್ಳೆ ಕೆಲಸ ಮಾಡಿಸಿದ್ರೆ ಎಷ್ಟು ಗೌರವ ನಿಮ್ಗೆ ಜಾಸ್ತಿ ಆಗುತ್ತೆ, ಎಷ್ಟು ನನಗೆ ಆತ್ಮತೃಪ್ತಿ ಇರ್ತದೆ, ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಏನೋ 1,50,000 ಇಸ್ಕೊಂಬಂದು ಸಣ್ಣ ಪುಟ್ಟ ಮನುಷ್ಯಲ್ಲಿ ಕೆಲಸ ಮಾಡೋದಲ್ಲ, ಇದು ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ಅಂದ್ರೆ ಭಾಳ ಖುಷಿ ಆಯ್ತು ಬಂದ ತಕ್ಷಣ. ನಿಜವಾಗಿ ನನ್ನ ದುಡ್ಡಲ್ಲಿ ಕಟ್ಟಿದ ಗಾಬರಿ ಆಗೋಯ್ತು ನನಗೆ. ಏನು ಪರ್ಸೆಂಟ್ ಹೇಳಿದ್ರೆ ಅಷ್ಟು ಚೆನ್ನಾಗಿ ಕಟ್ಟಿದ್ದೀರಿ. ನನಗೆ ಇವತ್ತು ಸಾರ್ಥಕ ಆಯಿತು. ಕೆಜಿಎಫ್ ಅಲ್ಲಿ ಈ ಒಂದು ಕಟ್ಟಡ ಕಟ್ಟಿಸಿದ ಸಾರ್ಥಕ ಆಗಿದೆ. ಮಕ್ಕಳಿಗೆ ಕುಡಿಯುವ ನೀರಿನ ಮುಖಾಂತರ ಆರೋಗ್ಯ ಸುಧಾರಣೆ ಮಾಡಬೇಕು ಅಂತ ಹೇಳಿ ನನ್ನ ಕ್ಷೇತ್ರದಲ್ಲಿ ಇಡೀ 5 ಜಿಲ್ಲೆಗಳಲ್ಲಿ 1,000 ಶಾಲೆಗಳಿಗೆ 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶುದ್ಧ ಕುಡಿ ನೀರಿನ ಘಟಕವನ್ನು ಕೊಡ್ತಾ ಇದ್ದೇನೆ. ಅಂದ್ರೆ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶುದ್ಧ ಕುಡಿ ನೀರಿನ ಘಟಕ ಕೊಡ್ತಾ ಇದ್ದೇನೆ. ಕೆಜಿಎಫ್ ತಾಲೂಕು 5 ಶಾಲೆಗೆ ಆಲ್ರೆಡಿ ಕೊಟ್ಟಿದ್ದೇನೆ, 5 ಶಾಲೆಗೆ ಆಲ್ರೆಡಿ ಕೊಟ್ಟಿದ್ದೇನೆ. ಹಾಗಾಗಿ ನನ್ನ ದುಡ್ಡನ್ನು ನನ್ನ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿದ ಮತದಾರರಿಗೆ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಅಧಿಕಾರ ದುರ್ಬಳಕೆ ಮಾಡಿಕೊಂಡಿಲ್ಲ, ಗ್ರಾಂಟಲ್ಲಿ ಲಂಚ ಹೊಡೆದಿಲ್ಲ, ಮತ್ತೆ ಯಾವಾಗಲೂ ನಿಮ್ಮ ಮನಸ್ಸಿಗೆ ಘಾಸಿ ಆಗುವ ರೀತಿ ನಡ್ಕೊಂಡಿಲ್ಲ ಅನ್ನೋ ಮಾತನ್ನು ವಿನಮ್ರವಾಗಿ ಹೇಳಿ ಈ ಅದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡಿ ನಮ್ಮನ್ನ ಅದ್ದೂರಿಯಾಗಿ ಸ್ವೀಕರಿಸಿ ಸ್ವಾಗತಿಸಿ. ಈ ಕೆಜಿಎಫ್ ಬಂದ್ರೆ ನನಗೆ ಖುಷಿ. ಯಾವಾಗಲೂ ಕೆಜಿಎಫ್ನ ಸ್ವಾಗತನೇ ವಿಶೇಷವಾದದ್ದು ಈ ರಾಜ್ಯದಲ್ಲಿ. ಯಾವ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲೂ ಇಲ್ಲ. ನೀವ್ಯಾರು ನೋಡಿಲ್ಲ. ನಾನು 34 ತಾಲೂಕು ನೋಡಿದ್ದೀನಿ MLC ಆಗಿ. ನಾನು 34 ತಾಲೂಕು ನೋಡಿದ್ದೀನಿ. ಯಾವ MLA ನೋಡೋಕ್ಕಾಗಲ್ಲ. ಆದರೆ ವಿಶೇಷವಾದ ಜನ, ವಿಶೇಷವಾದ ಪ್ರೀತಿ, ವಿಶೇಷವಾದ ಅಟ್ಯಾಚ್ಮೆಂಟು, ಅತಿ ವಿಶೇಷವಾದ ಸ್ವಾಗತ ಸಿಗೋದು ಬಹುಶಃ ಕೆಜಿಎಫ್ ಬಿಟ್ಟರೆ ಇನ್ನೆಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಮತ್ತೆ ಹೇಳ್ತಾ ಇದ್ದೇನೆ. ನಿಮ್ಮೆಲ್ರಿಗೂ ಶುಭವಾಗಲಿ. ಇನ್ನೂ ನನ್ನ ಮುಖಾಂತರ ಒಳ್ಳೆ ಕೆಲಸಗಳನ್ನ ಮಾಡಿಸೋ ಕಾರ್ಯಕ್ರಮ ನಿಮ್ಮಲ್ಲಿ ಆಗಲಿ ಅನ್ನೋ ಮಾತನ್ನು ಹೇಳಿ, ಗುರುಭವನಕ್ಕೂ 5 ಲಕ್ಷ ದುಡ್ಡು ಕೊಟ್ಟಿದ್ದೇನೆ. ಇಲ್ಲಿ 5 ಲಕ್ಷ ದುಡ್ಡು ಕೊಟ್ಟಿದ್ದೇನೆ, ಗುರುಭವನಕ್ಕೂ ಕೊಟ್ಟಿದ್ದೇನೆ. ಅದರ ಮುಖಾಂತರ ಶಿಕ್ಷಕರ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋ ವಿಶ್ವಾಸ ಹೊಂದಿದ್ದೇನೆ. ನನ್ನ ಜೊತೆಯಲ್ಲಿ ಇವತ್ತು ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾನು ನಿಮ್ಮ ಜೊತೆ ಇದ್ದೇನೆ, ನಾನು ನಿಮ್ಮ ಜೊತೆ ಇದ್ದೇನೆ. ನೀವು ಯಾರು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ದೇಶ ಕಟ್ಟೋ ಕೆಲಸ ಮಾಡ್ತಾ ಇರೋದು, ದೇಶ ಒಡೆಯುವ ಕೆಲಸ ಯಾರು ಮಾಡ್ತಾ ಇಲ್ಲ, ದೇಶ ದ್ರೋಹದ ಕೆಲಸ ಯಾರು ಮಾಡ್ತಾ ಇಲ್ಲ. ನಾವೆಲ್ಲರೂ ಸೇರಿ ದೇಶ ಕಟ್ಟೋ ಕೆಲಸ, ಶಾಲೆ ಕಟ್ಟೋ ಕೆಲಸ, ಮಕ್ಕಳಿಗೆ ಶಿಕ್ಷಣ ಕೊಡೋ ಕೆಲಸ ಪ್ರಾಮಾಣಿಕ ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಹಾಗಾಗಿ ಕೆಜಿಎಫ್ ನಗರಕ್ಕೆ ಇಷ್ಟೊಂದು ಗೌರವ ಅನ್ನೋ ಮಾತನ್ನು ವಿನಮ್ರವಾಗಿ ಹೇಳಿ ನನ್ನನ್ನು ಇವತ್ತು ಸ್ವಾಗತಿಸಿ ಪ್ರೀತಿಯಿಂದ ವೇದಿಕೆ ನಿರ್ಮಾಣ ನಿರ್ಮಿಸಿ ನನ್ನ ಮುಖಾಂತರ ಇದನ್ನು ಉದ್ಘಾಟನೆ ಮಾಡಿಸಿ ಮಕ್ಕಳಿಗೆ ಒಂದು ನೆರಳು ಕೊಡೋ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ವಿಶೇಷವಾಗಿ ರವಿರೆಡ್ಡಿ ಮತ್ತು ಅವರ ತಂಡದವರಿಗೆ, ಈ ಶಾಲೆಯ ಪ್ರಾಂಶುಪಾಲರಿಗೆ, ಉಪ ಪ್ರಾಂಶುಪಾಲರಿಗೆ, ವೇದಿಕೆ ಮೇಲೆ ಆಸೀನರಾಗಿರೋ ಎಲ್ಲ ಗಣ್ಯಮಾನ್ಯರಿಗೆ, ವೇದಿಕೆ ಇಕ್ಕೆಲೆಗಳಲ್ಲಿ ಆಸೀನರಾಗಿರುವಂಥ ಶ್ರದ್ಧೆಯ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ವಂದಿಸಿ ಮಕ್ಕಳಿಗೆ ಶುಭ ಹಾರೈಸಿ. ನನಗೊಂದು ಮಾತು ಇವತ್ತು ಜ್ಞಾಪಕ ಬರ್ತದೆ ಭಾಷಣ ಮುಗಿದ ಮೊದಲು.
ಜವಾಹರ್ಲಾಲ್ ನೆಹರು ಒಂದು ಮಾತು ಹೇಳ್ತಾ ಇದ್ರು. ಜವಾಹರ್ಲಾಲ್ ನೆಹರು ಅವರು ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆ ಮಾಡ್ಕೊಡ್ತಾರೆ, ಹೌದಲ್ವಾ? ಯಾಕೆ ಅಂದ್ರೆ ಅವ್ರು ಹೇಳ್ತಾ ಇದ್ರು, ಯಾವ ಮಗುವಿನ ಮುಖದಲ್ಲಿ ತೇಜಸ್ಸಿದೆಯೋ ಅವರಿಂದ ಮಾತ್ರ ದೇಶ ಕಟ್ಟೋಕೆ ಸಾಧ್ಯ ಅಂತ ಮಾತನ್ನ ನೆಹರು ಅವ್ರು ಹೇಳ್ತಾ ಇದ್ರು. ಇವತ್ತು ಈ ಕೆಜಿಎಫ್ ಅಲ್ಲಿ ಮಕ್ಕಳು ನೋಡ್ತಾ ಇದ್ರೆ, ನಿಮ್ಮ ಮುಖದಲ್ಲಿರುವ ಕಳೆ ಮತ್ತು ತೇಜಸ್ ನೋಡ್ತಾ ಇದ್ರೆ ಕೋಲಾರ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ ಭವಿಷ್ಯವನ್ನು ರೂಪಿಸುವ ಶಕ್ತಿ ನಿಮ್ಮಲ್ಲಿದೆ ಅನ್ನೋ ಮಾತನ್ನ ವೇದಿಕೆ ಮುಖಾಂತರ ಹೇಳಿ ನಿಮ್ಗೆಲ್ರಿಗೂ ಒಂದ್ಸರಿ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಳಂಕಿತ ಇದನ್ನು ನಾವು ಕಾಣ್ತಾ ಇದ್ದೇವೆ. ತಾವು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ನಮಗೆಲ್ಲರಿಗೂ ಕೂಡ ಗೌರವವನ್ನು ತಂದುಕೊಟ್ಟಿದ್ದೀರಿ. ನಾವು ಕೂಡ ಅಷ್ಟೇ ಸರ್, ಎಲೆಕ್ಷನ್ ನಮ್ಗೆ 101 ಬಿಟ್ಟರೆ ಬೇರೆ ನಮ್ಗೆ ಗೊತ್ತಿಲ್ಲ. ನಾವು ಯಾವತ್ತೂ ಕೂಡ ಅಷ್ಟೇ YN sir ಬಿಟ್ಟು ಹೋಗಿಲ್ಲ, ಹೋಗೋದು ಇಲ್ಲ. ಭಗವಂತ ಕೆಲವರಿಗೆ ಒಳ್ಳೆಯ ಮನಸ್ಸು ಕೊಡಲಿ ಅನ್ನುವಂಥ ಒಂದು ಪ್ರಾರ್ಥನೆ ನಾನು ಭಗವಂತನಲ್ಲಿ ಸಲ್ಲಿಸ್ತೇನೆ.
ನಾನು ಹೆಸರು ಹೇಳೋದು ಚೆನ್ನಾಗಿರಲ್ಲ. ನಮ್ಮ ಹತ್ರ ಸಹಾಯ ಪಡ್ಕೊಂಡು, ನಮ್ಮ ಹತ್ರ ಹತ್ತಾರು ವರ್ಷಗಳ ಕಾಲ ಕೆಲಸಗಳು ಮಾಡಿಸ್ಕೊಂಡು, ನಮ್ಮ ಪ್ರೀತಿಯನ್ನು ತಗೊಂಡು ಚುನಾವಣೆ ಬಂದಾಗ ದ್ರೋಹ ಬಗೀತಾರಲ್ಲ, ಅವನೇನು ಬಗ್ಗೆ ಹೇಳಿ, ನೀವೇ ಹೇಳಿ ಏನನ್ನ ಬಗ್ಗೆ ಹೇಳಿ ಅವ್ರನ್ನ. ನೀವೇ ಅರ್ಥ ಮಾಡ್ಕೋಬೇಕು ಯಾರಿದ್ದಾರೆ ಅಂತ. ನಾವೆಲ್ಲ ತೆರೆದ ಪುಸ್ತಕ ಹಾಗೆ. ನಮ್ಮ ಜೊತೆ ಲಾಸ್ಟ್ ಟೈಮ್ ಬಂದಾಗ ಯಾರ್ಯಾರಿದ್ರು, ಇವಾಗ ಬೇರೆ ಕ್ಯಾಂಡಿಡೇಟ್ ಜೊತೆ ಯಾರು ಹೋಗ್ತಾ ಇದ್ದಾರೆ, ಅವರೇ ಮೀರ್ಸಾದಕ್ಕರು. ಎಲ್ರಿಗೂ ಆಹ್ವಾನ, ಯಾಕೆ ಆಹ್ವಾನ ಇಲ್ಲ ಅಂದ್ರೆ ಇಲ್ಲಿಗಿಂತ ಅಲ್ಲಿ ಜಾಸ್ತಿ ಹುಲ್ಲುಗಾವಲು ಚೆನ್ನಾಗಿದೆ ಅಂತ ಹೋಗಿರ್ತಾರೆ ಪಾಪ. ಹಾಗಾಗಿ ಶಿಕ್ಷಕರಲ್ಲೂ ಕೆಲವರು ಹೀಗಿರೋದು ಮನಸ್ಸಿಗೆ ನೋವು ತಂದಿದೆ, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತಾರೆ. ಶಿಕ್ಷಕರಲ್ಲೂ ನಾವೆಲ್ಲರೂ ಬುದ್ಧಿವಂತರು, ಪ್ರತಿಭಾನ್ವಿತರು, ಜ್ಞಾನವಂತರು. ನಮ್ಮಲ್ಲೂ ಸಣ್ಣ ಪುಟ್ಟ ಹಿಂಗೆಲ್ಲ ಇದೆಯಲ್ಲ, ಅದು ಮನಸ್ಸಿಗೆ ಬೇಜಾರಾಗಿದೆ ಅಂತ ಮಾತಾಡಕ್ಕೆ ಇಷ್ಟಪಡ್ತಾರೆ. ಅದು ಬಿಟ್ಟು ಬೇರೆ ಸರ್, ಅವ್ರು ಯಾರ್ಯಾರು ಅವ್ರಿಗೆ ಏನೇನು ಆಗ್ಬೇಕು ಈ ತಾಲೂಕಲ್ಲಿ ಅಂದಾಗ ನಾನೇ ಮುಂದೆ ನಿಂತ್ಕೊಂಡು, ರವಿರೆಡ್ಡಿನೇ ಮುಂದೆ ನಿಂತ್ಕೊಂಡು ಎಲ್ಲ ಸವಲತ್ತನ್ನು ಕೊಡಿಸಿ ಜಾಗದಲ್ಲಿ ಕೊಡಿಸಿದ್ದೀವಿ. ನಾನು ಯಾವಾಗಲೂ ಯಾರನ್ನೂ ಕಳ್ಕೊಳ್ಳೋ ಮನುಷ್ಯ ಅಲ್ಲ. ಎಲ್ಲರನ್ನೂ ಇವನಾರವ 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 ಎನ್ನದಿರ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೇ ಎಣಿಸಿ ಎಲ್ಲರನ್ನೂ ಕರ್ಕೊಂಡು ಹೋಗುವ ಜಾಯಮಾನ ನಂದು. ಜಾತಿ ಎಣಿಸ್ಲಿಲ್ಲ, ಮತ ಎಣಿಸ್ಲಿಲ್ಲ, ಮೋಸ ಮಾಡಿಲ್ಲ, ಒಬ್ಬರ ಮೇಲೆ ದೌರ್ಜನ್ಯ ಮಾತಾಡಿಲ್ಲ, ಬ್ಲಾಕ್ ಮೇಲ್ ಮಾಡಿಲ್ಲ, ಮನಸ್ಸು ಘಾಸಿ ಪಡಿಸಿಲ್ಲ, ಲಂಚ ಹೊಡೆದಿಲ್ಲ. ಇದಕ್ಕಿಂತ MLC ನಿಮ್ಗೆ ಸಿಗಕ್ಕೆ ಸಾಧ್ಯನಾ? ಅಂಥವ್ರು ನಮ್ಮ ಜೊತೆ ಎಲ್ಲ ಕಡೆ ಎಲ್ಲ ಕಾಲಘಟ್ಟದಲ್ಲೂ ಇದ್ದು ಅವ್ರಿಗೆ ಸಮಸ್ಯೆಗಳು ಬಂದಾಗ ಅಧಿಕಾರಿಗಳ ಮೇಲೆ, ರಾಜಕಾರಣಿಗಳ ಮೇಲೆ ಒತ್ತಡವನ್ನು ನನಗೆ ಮುಖಾಂತರ ಹಾಕಿಸಿ ಆ ಸಮಸ್ಯೆಗಳಿಂದ ಆಚೆ ಬಂದಿದ್ದು ಅವ್ರಿಗೆ ಜ್ಞಾಪಕ ಇಲ್ವಾ? ಇವತ್ತು ಚುನಾವಣೆಯಲ್ಲಿ ಹೊಸ ಕ್ಯಾಂಡಿಡೇಟ್ ಬಂದ ತಕ್ಷಣ, ಬೇರೆಯವರು ನಮಗಿಂತ ಸಾಹುಕಾರರು ಬಂದ ತಕ್ಷಣ ಭಾರಿ ದುಡ್ಡು ಹಾಕ್ತಾರೆ ಅನ್ನುವ ಭಾವನೆಯೊಂದಿಗೆ ಅವ್ರ ಹಿಂದೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಇಷ್ಟೇ ನನ್ನ ವಾದ.
ಇಷ್ಟೇ. ದೇವರವ್ರು ಒಳ್ಳೆ ಬುದ್ಧಿ ಕೊಡ್ಲಿ, ಅಟ್ಲೀಸ್ಟ್ ಓದ್ ಕಡೆ ಓದ್ ಹೋಗಿದಾರಲ್ಲ, ಅಲ್ಲಾದ್ರೂ ಕರೆಕ್ಟಾಗಿ ಇರ್ಲಿ, ಅಲ್ಲೂ ನಮಗೂ ಆಗಿರೋ ಮೋಸ ಆಗ್ಬಾರ್ದಲ್ಲಿ. ನಾನು ದುಡ್ಡು ಅಂತ ಹೇಳಿದ, ಯಾರೋ ಬಹಳ ಆಸೆ ಪಟ್ಕೊಂಡು ಹೋಗಿದ್ದಾರೆ, ನಿರೀಕ್ಷೆ ಜಾಸ್ತಿ ಇದೆ ಅವರಿಗೆಲ್ಲ, ಹೋಗಿದ್ದಾರೆ. ಎದುರಲ್ಲಿ ಕಾಂಗ್ರೆಸ್ ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ ಇದ್ದಾರೆ, ಆಮೇಲೆ ಇಂಡಿಪೆಂಡೆಂಟ್ ಒಬ್ಬರು ಇಬ್ಬರು ಕ್ಯಾಂಡಿಡೇಟ್ ಇದ್ದಾರೆ, 4 ಜನ ಕ್ಯಾಂಡಿಡೇಟ್ ಫೀಲ್ಡ್ ಅಲ್ಲಿ ಇದ್ದೇವೆ. ಸೊ ನಾನು ಬಿಜೆಪಿ JDS ಸಂಯುಕ್ತ ಕ್ಯಾಂಡಿಡೇಟು. ಹಾಗಾಗಿ ನಾನು ಅವ್ರು ಹೋಗಿದ್ದು ನನಗೆ ನೋವಿಲ್ಲ, ಆದ್ರೆ ನನಗೆ ಹೇಳಿ ಹೋಗ್ಬೇಕಾಗಿತ್ತು, ಈ ಕೆಟ್ಟ ಕೆಲಸ ನೀವು ಮಾಡಿದ್ದೀರಿ, ಈ ಕೆಲಸ ನಮ್ಗೆ ಮಾಡಲಿಲ್ಲ, ನೀವು ನಮ್ಮ ನಿರ್ಲಕ್ಷ್ಯ ಮಾಡಿದ್ದೀರಿ, ಇಲ್ಲ ನಮಗೆ ನಾವು ಕೇಳಿದ್ ನೀವು ಕೊಡ್ಲಿಲ್ಲ ಅಂತ ಹೇಳಿ ಹೋಗಿದ್ರೆ ಖುಷಿ ಪಡ್ತಾ ಇದ್ದೆ. ಫೋನೇ ತೆಗೆಯುದಿಲ್ಲ. ಕರೆದು ನೀವು ಹೇಳಿದ್ರಲ್ಲ ಪಂಚಾಯತಿ ಮಾಡಿ ಅಂತ, ಫೋನೇ ತೆಗಿಯಲ್ಲ, ಏನ್ ಮಾಡಿ ಪಂಚಾಯತಿ ಮಾಡ್ತೀರಿ? 20 ವರ್ಷಗಳ ನನ್ನ ಅವಧಿ. ನೀವು ಯೋಚನೆ ಮಾಡ್ತೀರಿ, ಒಂದ್ಸಲ MLA ಆದ್ಮೇಲೆ, 2 ಸಲ MLA ಆದ್ಮೇಲೆ ಅವ್ರ ಮೇಲೆ ಎಷ್ಟು ಆರೋಪಗಳು ಬರ್ತವೆ, ಎಷ್ಟು ಪ್ರತ್ಯಾರೋಪಗಳು ಬರ್ತವೆ, ಎಷ್ಟು ಸ್ಕ್ಯಾಂಡಲ್ಸ್ ಮೇಲೆ ಬರ್ತವೆ, ಎಷ್ಟು ಕಪ್ಪು ಚುಕ್ಕೆಗಳು ಅಂಟ್ಕೊಳ್ತವೆ. ನಾನು 20 ವರ್ಷ 4 ಬಾರಿ ಗೆದ್ದಿದ್ದೀನಲ್ಲ, ನನ್ನ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕೆ ಇದೆಯಾ? ಪ್ರೆಸ್ ಸ್ಟೇಟ್ಮೆಂಟ್ ಸಮಾಜ ವಿರುದ್ಧವಾಗಿದೆಯಾ? ಇಲ್ಲ ಎಲ್ಲರೂ ವೇದಿಕೆಯಲ್ಲಿ ಬೈದಾಡ್ಕೊಂಡಿದ್ದೀವಾ? ತಪ್ಪು ಮಾಡಿದ್ದೀವಾ? ನಾವು PhD ಮಾಡಿ PhD ಓದಿದ್ದೀನಿ, ಇಡೀ ಕೌನ್ಸಿಲ್ ಎಲ್ಲ ಹೈಯೆಸ್ಟ್ ಕ್ವಾಲಿಫೈಡ್ ನಾನೇ. ಸೊ ನನ್ನಿಂದ ಸಮಾಜ ಕಟ್ಟು ಕೆಲಸ ಆಗ್ಬೇಕಾ ಹೊರತು ಸಮಾಜ ಒಡೆಯೋ ಕೆಲಸ ಆಗ್ಬೇಕಾ? ಆಗ್ಬಾರ್ದು. ಹಾಗಾಗಿ ನಾವು ಯಾವಾಗಲೂ ಸಂಸ್ಕಾರಯುತ ಮಾತುಗಳನ್ನೇ ಆಡಬೇಕು. ಅದಕ್ಕೋಸ್ಕರ ಆದಿಭಾಗದಲ್ಲಿ ಹೇಳಿದ್ದು ಮಕ್ಕಳಿಗೆ ಸಂಸ್ಕಾರದ ಪಾಠ ಹೇಳಿದ್ದು ಯಾಕೆ ಅಂದ್ರೆ, ನಾವೆಲ್ಲ ಎಜುಕೇಟೆಡ್ಸ್, ನಮ್ಮಿಂದ ಲಂಚಕ್ಕೆ ನಾವು ಕೈ ಒಡ್ಡಬಾರ್ದು, ಜಾತಿ ಎಣಿಸಬಾರ್ದು, ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು. ಈ ಸಮಾಜ ಶಿಕ್ಷಕರು ಕೊಟ್ಟಿರೋ ಕೆಲಸವನ್ನ ಗೌರವವಾಗಿ ಸ್ವೀಕಾರ ಮಾಡಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಆಸೆ ಪಟ್ಕೊಂಡು ಮಾಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಬೇರೆ ಎಲ್ಲಾ ಕ್ಯಾಂಡಿಡೇಟ್ಸು ಬರ್ತಾರೆ ನನ್ನ ವಿರುದ್ಧ ಚುನಾವಣೆಯಲ್ಲಿ, ಸಹಜ ರಾಜಕೀಯ. ಚುನಾವಣೆ ಕ್ಯಾಂಡಿಡೇಟ್ ಬಂದಾಗ ನೀವು ಕಂಪೇರ್ ಮಾಡಿ ನೋಡಿ, ನಾರಾಯಣ ಸ್ವಾಮಿ ಅವರು ಈಗ ಹಿಂಗೆ ನಡ್ಕೊಂಡಿದ್ದಾರೆ, ಅವ್ರು ಹೊಸಬರು ಹೀಗಿದ್ದಾರೆ, ಯಾರು ಹಿತವರು ನಿಮಗೆ ಅಂತ ನೀವೇ ಆಯ್ಕೆ ಮಾಡಿ. ನಾನೇನದು ನನ್ನ ನಿಮ್ಮ ಮನಸ್ಸಲ್ಲಿ ಬಂದ್ಬಿಟ್ಟ ಮೇಲೆ ನಾನು ಅದನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ನಾನು ನಿಷ್ಕಲ್ಮಶವಾಗಿ ನೀವೆಲ್ಲರೂ ಹೊರಗಚ್ಚೆ ನೋಡಿರುವ ಹಾಗೆ 24 ಕ್ಯಾರೆಟ್ ಬಂಗಾರನೇ ಹೊರತು 18 ಕ್ಯಾರೆಟ್ ಬಂಗಾರ ಆಗಿಲ್ಲ. KGF ಅಲ್ಲಿ ಬಂಗಾರದ ಮಾತು ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ಆಗಿಲ್ಲ. ಹಾಗಾಗಿ ಮತ್ತೊಮ್ಮೆ ನನಗೆ ಅವಕಾಶ ಮಾಡಿಕೊಡಿ ಅಂತೇಳಿ KGF ತಾಲೂಕಿನ ಎಲ್ಲ ಶಿಕ್ಷಕ ಸಮುದಾಯದ ಬಂಧುಗಳಿಗೆ ನಾನು ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೇನೆ. ಎಲ್ಲ ಸಂಘಗಳಿಗೂ ಆಹ್ವಾನ ಇತ್ತು. ಎಲ್ಲ ಸ್ನೇಹಿತರು ಯಾರ್ಯಾರು ಬರೋಕ್ಕಾಗಲ್ಲೋ ಅವ್ರನ್ನ ಫೋನ್ ಮಾಡಿ ಹೇಳಿದ್ರೆ, ಅಣ್ಣ ಬೇರೆ ಬೇರೆ ಕೆಲಸದ ಬರೋಕ್ಕಾಗ್ತಾ ಇಲ್ಲ, ಜೊತೆಗಿದ್ದು ಅಂತ ಹೇಳಿದ್ದಾರೆ. ನಾನು ರಾಜಕಾರಣಿ, ನನಗೂ ಆಸೆ ಜನ ಜೊತೆಗಿರ್ಬೇಕು ಅಂತ, ತಪ್ಪೇನಿಲ್ಲ ಅದು. ಆದ್ರೆ ಎಲ್ಲರನ್ನ ನೀವು ಹೇಳಿದಾಗ ಎಲ್ಲರನ್ನ ಕರ್ಕೊಂಡು ಹೋಗಿ ಜವಾಬ್ದಾರಿ ನಮ್ಮ ಮೇಲೆ ಇದೆ, ಅದು ಹೋಗ್ಬೇಕು. ಸಣ್ಣ ಪುಟ್ಟ ವ್ಯತ್ಯಾಸ ಕರ್ಕೊಂಡು ಹೋಗ್ತೀವಿ, ಅದೇನು ದೊಡ್ಡದೇನಿಲ್ಲ. ಆಮೇಲೆ ಈಗೋ ಇಲ್ಲ, ನಾನು ಎಲ್ರಿಗಿಂತ ತಗ್ಗಿ ಬದುಕೋನು.
ತಗ್ಗಿ ಬದುಕೋನು. ಡಿ.ವಿ. ಗುಂಡಪ್ಪನವ್ರು ಹೇಳಿದಂಗೆ ಮಂಕುತಿಮ್ಮನ ಕಗ್ಗದಲ್ಲಿ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವ ಭಾವನೆಯನ್ನು ಬಂದವರು ನಾವೆಲ್ಲ. ಹಾಗಾಗಿ ಇವತ್ತು ವಿಶ್ವಾಸ ಇದೆ, ಕೆಜಿಎಫ್ ಅಲ್ಲಿ ಇರುವಂತ ಸುಮಾರು 600 ಓಟಲ್ಲಿ ನನಗೆ 500 ಓಟ್ಗಿಂತ ಜಾಸ್ತಿ ಕೆಜಿಎಫ್ ಅಲ್ಲಿ ಬೀಳುತ್ತೆ, ವಿಶ್ವಾಸ ಇದೆ. ಅದಕ್ಕೋಸ್ಕರ ಕೆಜಿಎಫ್ ಬಗ್ಗೆ ಅಷ್ಟೊಂದು ಪ್ರೀತಿ. ನೋಡಿ, ರವಿರೆಡ್ಡಿ ಅಂತ ಎಲ್ಲ ಸ್ನೇಹಿತರು ಇರ್ಬೇಕಾದ್ರೆ ನೀವು ಇರ್ಬೇಕಾದ್ರೆ ಏನ್ ಕೊರತೆ ಹೇಳಿ. ಹಾಗಾಗಿ ನಿಮಗೆಲ್ಲ ಧನ್ಯವಾದಗಳು, ಶುಭವಾಗಲಿ. ನನಗೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಇಡೀ ಕೋಲಾರ ಎಲ್ಲ ಸ್ನೇಹಿತರಿಗೆ, ಶಿಕ್ಷಕರಿಗೆ ಮನವಿ ಮಾಡ್ತಾ ಇದ್ದೇನೆ. ಚುನಾವಣೆ ಜೂನ್ ತಿಂಗಳು ಬರ್ತಾ ಇದೆ. ನಾನು ಬಿಜೆಪಿ ಮತ್ತು JDS combined NDA ಅಭ್ಯರ್ಥಿ ಬಿಜೆಪಿ ಮುಖಾಂತರ ಬರ್ತಾ ಇದ್ದೇನೆ. ದಯವಿಟ್ಟು ಸಹಾಯ ಮಾಡಬೇಕು ಅಂತ ಕೋರ್ಕೊಳ್ತೇನೆ. ನನ್ನಲ್ಲಿ ಏನಾದ್ರು ತಪ್ಪುಗಳಿದ್ರೆ ದಯವಿಟ್ಟು ನೇರವಾಗಿ ಹೇಳಿ. ದಂಡಿಸುವ ಅಧಿಕಾರ ನಿಮಗಿದೆ, ಎಲೆಕ್ಟ್ ಮಾಡೋ ಅಧಿಕಾರ ನಿಮಗಿದೆ. ನಿಮ್ಮ ಜೊತೆ ಒಬ್ಬ ಸ್ನೇಹಿತನ ಕೆಲಸ ಮಾಡೋಕೆ ಇಷ್ಟಪಡ್ತಾ ಇದ್ದೀನಿ, ಸಹಾಯ ಮಾಡಿ ಮಾತ್ರ ಕೇಳ್ಕೊಳ್ತಾ ಇದ್ದೇನೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.